ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಚಾಮರಾಜನಗರ ಜಿಲ್ಲೆಯಗುಂಡ್ಲುಪೇಟೆ ಪಟ್ಟಣದಲ್ಲಿ ತಾಲೂಕು ಕಾನೂನು ಸೇವೆಗಳ ಸಮಿತಿ, ಗುಂಡ್ಲುಪೇಟೆ, ವಕೀಲರ ಸಂಘ, ಗುಂಡ್ಲುಪೇಟೆ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಚಾಮರಾಜನಗರ ಹಾಗೂ ನಾರಾಯಣ ಆಸ್ಪತ್ರೆ, ಮೈಸೂರು ಇವರುಗಳ ಸಹಯೋಗದಲ್ಲಿ ನ್ಯಾಯಾಲಯದ ಆವರಣದಲ್ಲಿ ಉಚಿತ ಆರೋಗ್ಯ ತಪಾಸಣೆ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿತ್ತು. ಶಿಬಿರದ ಉದ್ಘಾಟನೆಯನ್ನು ಬಸವರಾಜ ತಳವಾರರವರು, ಅಧ್ಯಕ್ಷರು, ತಾಲೂಕು ಕಾನೂನು ಸೇವೆಗಳ ಸಮಿತಿ, ಗುಂಡ್ಲುಪೇಟೆ ಹಾಗೂ ಹಿರಿಯ ಸಿವಿಲ್ ಮತ್ತು ಜೆಎಂಎಫ್ಸಿ ನ್ಯಾಯಾಧೀಶರು ನೆರವೇರಿಸಿದರು. ವಿಶೇಷ ಆಹ್ವಾನಿತರು ಗೌರವಾನ್ವಿತ ಶ್ರೀ ಶಿವಕುಮಾರ್ ಜಿ.ಜೆ ರವರು, ಸದಸ್ಯರು, ಕಾರ್ಯದರ್ಶಿ, ತಾಲೂಕು ಕಾನೂನು ಸೇವೆಗಳ ಸಮಿತಿ ಹಾಗೂ ಪ್ರಧಾನ ಸಿವಿಲ್ ಮತ್ತು ಜೆಎಂಎಫ್ಸಿ ನ್ಯಾಯಾಧೀಶರುಗಳಾದ ಕಾಂತಮ್ಮ ಎ.ಎನ್. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಕೀಲರ ಸಂಘದ ಅಧ್ಯಕ್ಷರಾದ ಟಿ.ಎಸ್ ವೆಂಕಟೇಶ್ ರವರು ವಹಿಸಿದ್ದರು.
ನಾರಾಯಣ ಆಸ್ಪತ್ರೆ, ಮೈಸೂರು ಇವರ ಸಂಯುಕ್ತ ಆಶ್ರಯದಲ್ಲಿ ಇವತ್ತಿನ ದಿವಸ ಉಚಿತ ಆರೋಗ್ಯ ತಪಾಸಣೆ ಶಿಬಿರವನ್ನು ಏರ್ಪಡಿಸಿದ್ರು. ಈ ಒಂದು ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ಉಪಸ್ಥಿತಿರುವಂತಹ ನನ್ನ ಸಹೋದರ ಸಹೋದರಿ ನ್ಯಾಯಾಧೀಶರುಗಳೇ, ವಕೀಲರ ಸಂಘದ ಅಧ್ಯಕ್ಷರೇ, ಕಾರ್ಯದರ್ಶಿಗಳೇ ಹಾಗೂ ಯಾವತ್ತೂ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಲು ಕಾರಣೀಭೂತರಾಗಿದ್ದ ಎಲ್ಲ ವೈದ್ಯಾಧಿಕಾರಿಗಳೇ, ಸಿಬ್ಬಂದಿ ವರ್ಗದವರೇ ಹಾಗೂ ವಕೀಲರ ಸಂಘದ ಎಲ್ಲ ಸದಸ್ಯರೇ ಹಾಗೂ ನಮ್ಮ ನ್ಯಾಯಾಲಯದ ಸಿಬ್ಬಂದಿ ವರ್ಗದವರೇ, ಆರಕ್ಷಕರೇ, ಪ್ರತಿಯೊಬ್ಬರಿಗೂ ಸಹಿತ ಆರೋಗ್ಯ ಬಹಳ ಮುಖ್ಯ. ಆದ್ರಿಂದನೇ ಹೇಳಿದ್ದಾರೆ ಆರೋಗ್ಯವೇ ಭಾಗ್ಯ ಅಂತ ಹೇಳಿ. ಯಾಕಂತಂದ್ರೆ ನಾವು ನಮ್ಮ ಕೆಲಸದಲ್ಲಿ ದಿನಂಪ್ರತಿ ನಿರತರಾಗ್ತೇವೆ. ಸಾಕಷ್ಟು ಈಗ ನಮ್ದು ಆಯ್ತು, ಸಾಕಷ್ಟು ಜನರು ಏನಾದರೂ ಮಾಡಬೇಕು, ಕೆಲಸ ಮಾಡಬೇಕು, ಸಾಕಷ್ಟು ಹಣ ಸಂಪಾದನೆ ಮಾಡಬೇಕು ಅನ್ನೋ ಒಂದು ವಿಚಾರದಲ್ಲಿ ತಮ್ಮ ಆರೋಗ್ಯದ ಕಡೆನೇ ಗಮನ ಕೊಡಲ್ಲ. ಆ ಸಮಯದಲ್ಲಿ ಏನಾಗುತ್ತೆ ಅಂತಂದ್ರೆ ಸಾಕಷ್ಟು ಹಣ ಸಂಪಾದನೆ ಮಾಡ್ತಾರೆ, ನೆಕ್ಸ್ಟ್ ಆರೋಗ್ಯದಲ್ಲಿ ತೊಂದರೆ ಉಂಟಾದಾಗ ಆ ಹಣ ಬಂದು ಅವರ ಆರೋಗ್ಯನ ಸರಿಪಡಿಸಲಿಕ್ಕೆ ಆಗಲ್ಲ. ಆದ್ರಿಂದ ನಾವು ದಿನಂಪ್ರತಿ ಕೆಲಸ ಮಾಡ್ತೇವೆ ಖರೆ, ಆದ್ರೆ ಅದಕ್ಕೆ ತಕ್ಕಂತೆ ನಾವು ಆಗಾಗ ನಮ್ಮ ಒಂದು ಬಾಡಿ ಚೆಕಪ್ನ ಮಾಡಿಸ್ಲೇಬೇಕು. ಪ್ರತಿ ವರ್ಷಕ್ಕೆ 2 ಬಾರಿ ಆದರೂ ನಾವು ನಮ್ಮ ಆರೋಗ್ಯದಲ್ಲಿ ಏನಾದರೂ ವ್ಯತ್ಯಯ ಆಗಿದೆ ಅನ್ನೋದನ್ನ ಚೆಕ್ ಮಾಡಿಸಿದ್ರೆ ಅದೊಂದು ಇನಿಷಿಯಲ್ ಸ್ಟೇಜಲ್ಲೇ ಏನಾದರೂ ನಮ್ಮ ಆರೋಗ್ಯದಲ್ಲಿ ತೊಂದರೆ ಉಂಟಾಗಿದ್ರೆ ಅದನ್ನು ಸರಿಪಡಿಸ್ಬೋದು. ಯಾಕಂತಂದ್ರೆ ಮರ ಬೆಳೆದ ನಂತರ ಅದು ಬದುಕಲಿಕ್ಕೆ ಆಗಲ್ಲ. ಅದಕ್ಕೆ ಯಾವುದೇ ಕಾಯಿಲೆಗಳಾದ್ರೂ ಅಷ್ಟೇ, ಅದು ಜಾಸ್ತಿ ಉಲ್ಬಣಗೊಳ್ದು ಜಾಸ್ತಿ ಅದ್ರದ್ದು ಇನಿಷಿಯಲ್ ಸ್ಟೇಜ್ ದಾಟಿ ಹೋಗ್ಬಿಡ್ತು ಅಂದ್ರೆ ಅವಾಗ ಅದನ್ನ ನಾವು ಕ್ಯೂರ್ ಮಾಡೋದು ಬಹಳ ಕಷ್ಟ ಆಗುತ್ತೆ. ಆ ನಿಟ್ಟಿನಲ್ಲಿ ಇವತ್ತಿನ ದಿವಸ ಎಲ್ಲ ವೈದ್ಯಾಧಿಕಾರಿಗಳು ಸಹ ಇಲ್ಲಿ ಬಂದಿದ್ದಾರೆ. ಎಲ್ಲರಿಗೂ ಸಹಿತ ಈಗ ನಾವು ವಿಚಾರ ಮಾಡ್ತಿರ್ತೇವೆ ಏನಂದ್ರೆ, 6 ತಿಂಗಳು ಒಂದ್ಸರಿ ನಾವು ಚೆಕಪ್ ಹೋಗ್ಬೇಕಂದ್ರೆ 5,000ನೋ 10,000ನೋ ಸುಮ್ಮನೆ ದುಡ್ಡು ಖರ್ಚಾಗುತ್ತೆ, ಏನು ತೊಂದರೆ ಇಲ್ಲ, ನಾನು ಆರಾಮಾಗಿದ್ದೇನೆ, ಚೆನ್ನಾಗಿ ಊಟ ಮಾಡ್ತೇನೆ. ಆಯ್ತು, ನಾವು ಚೆನ್ನಾಗಿ ಊಟ ಮಾಡ್ತೀವಿ, ಆದ್ರೆ ಯಾವ ರೀತಿಯಾದಂಥ ಆಹಾರವನ್ನು ನಾವು ನಮ್ಮ ದೇಹಕ್ಕೆ ತಗೊಳ್ತಾ ಇದ್ದೀವಿ, ಯಾವ ರೀತಿಯಾದಂಥ ಹಣ್ಣು ಹಂಪಲುಗಳನ್ನ ತಿಂತಾ ಇದ್ದೀವಿ ಅನ್ನೋದನ್ನು ಸಹಿತ ನಾವು ನೋಡ್ಬೇಕಾಗುತ್ತೆ.
ಅಂತ ಸಮಯದಲ್ಲಿ ನಮ್ಮ ಆರೋಗ್ಯದಲ್ಲಿ ಏನಾದರೂ ಬದಲಾವಣೆಗಳು ಆಗ್ತಾ ಇರುತ್ತೆ. ಆ ನಿಟ್ಟಿನಲ್ಲಿ ಪ್ರತಿಯೊಬ್ಬರು ಸಹಿತ ಆರೋಗ್ಯವಾಗಿರ್ಬೇಕು ಅಂತಂದ್ರೆ ಪ್ರತಿ 6 ತಿಂಗಳಿಗೆ ಒಂದ್ಸಾರಿ ಆದ್ರೂ ಸಹಿತ ನಮ್ಮ ಬಾಡಿ ಚೆಕಪ್ ಮಾಡಿಸಿದಾಗ ಒಂದು ಒಳ್ಳೆ ಆರೋಗ್ಯವನ್ನು ನಾವು ಪಡಲಿಕ್ಕಾಗತ್ತೆ. ಈಗ ನಾವು ಸಾಕಷ್ಟು ಹಣ ಸಂಪಾದನೆ ಮಾಡೋದು ಹಂಗಂತ ಹೇಳಿ ಈಗ ನಿದ್ದೆ ಬರ್ತಾ ಇರಲ್ಲ, ಏನಂದ್ರೆ ದುಡ್ಡು ಸಂಪಾದನೆ ಮಾಡಿದ್ದೀವಿ, ನಾನು ನಿದ್ದೆ ಖರೀದಿ ಮಾಡ್ತೀನಿ ಅನ್ನಕ್ಕಾಗಲ್ಲ. ಅದೇ ರೀತಿ ಆರೋಗ್ಯನ ನಾನು ಖರೀದಿ ಮಾಡ್ತೀನಿ ಅನ್ನಕ್ಕಾಗಲ್ಲ. ಆ ನಿಟ್ಟಿನಲ್ಲಿ ಇವತ್ತಿನ ಒಂದು ಈ ಕಾರ್ಯಕ್ರಮ ಯಶಸ್ವಿ ಆಗಲಿ, ಮಾತು ಕಡಿಮೆ ಆಗಲಿ, ಆ ಕೆಲಸ ಆಗಲಿ ಅನ್ನೋ ಒಂದು ವಿಚಾರವಾಗಿ ಇಷ್ಟೊತ್ತು ನಮಗೆ ಇಲ್ಲಿ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ.